ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಹಸಿ ಕಡಲೆಕಾಳು ಚಟ್ನಿ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು nishchita ms vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ಚಟ್ನಿ ಹೆಂಗೆ ಮಾಡೋದಂತ ಹೇಳಿ ನೋಡ್ಕೊಂಡು ಬರೋಣ.
ಸೊ ಫಸ್ಟ್ ನಾನು ಇಂಗ್ರೀಡಿಯೆಂಟ್ನ ತೋರಿಸ್ತೀನಿ. ಒಂದು ಗಡ್ಡೆಯಷ್ಟು ಕರ್ಬೇವು ತೊಗೊಂಡಿನಿ, 1 ಇಂಚ್ನಷ್ಟು ಹಸಿ ಅಲ್ಲ ತೊಗೊಂಡಿನಿ, ಒಂದು 2 ಗಡ್ಡಿ ಬೆಳ್ಳುಳ್ಳಿನ ಸಿಪ್ಪಿ ಸುಲಿದು ತೊಗೊಂಡಿನಿ, ಒಂದು ಸಣ್ಣ ಅಡ್ಕೆ ಬೆಟ್ಟದಷ್ಟು ಹುಣಸೆ ಹಣ್ಣು ತೊಗೊಂಡಿನಿ, ಆಮೇಲೆ ಒಂದು 4 ಹಸಿ ಮೆಣಸಿನ್ಕಾಯಿ ತೊಗೊಂಡಿನಿ. ನಿಮ್ಮ ಖಾರಕ್ಕೆ ನೋಡಿ ನೀವು ಹಸಿ ಮೆಣಸಿನ್ಕಾಯಿನ ತೊಗೋರಿ. ಆಮೇಲೆ ಒಂದು ಹಿಡಿಯಷ್ಟು ನಾನು ಕೊತ್ತಂಬರಿ ತೊಗೊಂಡಿನಿ, 1 ಚಮಚೆ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿನಿ. ಈಗ ನೆಕ್ಸ್ಟ್ ಮೇನ್ ಇಂಗ್ರೀಡಿಯೆಂಟ ಒಂದು ಬೌಲ್ನಷ್ಟು ಹಸಿ ಕಡ್ಲಿನ ತೊಗೊಂಡೇನಿ. ಸೊ ಬರ್ರಿ ಈಗ ಕಡ್ಲಿ ಚಟ್ನಿ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣ. ಫಸ್ಟ್ ಬಾಳ್ಗಿಗೆ 1 ಚಮಚದಷ್ಟು ಎಣ್ಣೆ ಹಾಕ್ಕೋತೀನಿ. ಎಣ್ಣೆನ ಲೈಟಾಗಿ ಬಿಸಿ ಮಾಡ್ಕೋತೀನಿ ಅಂತ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಹಸಿ ಅಲ್ಲ, ಸಿಪ್ಪಿ ಸುಲಿದಿಟ್ಕೊಂಡಂಥ ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಏನು ತೊಗೊಂಡಿದ್ವಲ್ಲ ಅದನ್ನು ಹಾಕಿ ಎಣ್ಣೆ ಒಳಗನ ಚಲೋತ್ನಂಗೆ ಫಸ್ಟ್ ಫ್ರೈ ಮಾಡೋಣ ಅಂತ. ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ಕೊತ್ತಂಬರಿ ಹಾಕ್ಕೊಳ್ಳೋಣ. ಕೊತ್ತಂಬರಿ ಏನು ನಾವು ತೊಗೊಂಡಿದ್ವಲ್ಲ ಅದನ್ನಿಷ್ಟನ್ನು ಹಾಕಿ ಈಗ ಇದನ್ನು ಕೂಡ ಎಣ್ಣೆ ಒಳಗೆ ಫ್ರೈ ಮಾಡೋಣ ಅಂತ. ಸೊ ಕೊತ್ತಂಬರಿನ ಚಲೋತ್ನಂಗೆ ಫ್ರೈ ಆಗೈತಿ. ಈಗ ನಾನು ಗ್ಯಾಸ್ನ ಆಫ್ ಮಾಡ್ಕೋತೀನಿ ಮತ್ತು ಇದನ್ನು ತಣ್ಣಗಾಗಕ್ಕೆ ಬಿಡ್ತೀನಿ. ಇದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡೋಣ ಅಂತ. ಸೊ ಹುರಿದಿರೋದೆಲ್ಲ ತಣ್ಣಗಾದ್ಮೇಲೆ ಅದರೊಳಗೇನು ಎಣ್ಣೆ ಅಂಶ ಇತ್ತಲ್ಲ ಅದನ್ನು ಎಲ್ಲ ಸೇರಿಸಿ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣಂತ. ಸೊ ನೋಡ್ರಿ, ಸೊ ಹಾಗಾಗಿನ ನಾನು ಒಂದು ಸ್ವಲ್ಪ ಹುರಿಯಾಕ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೆ, ಚಟ್ನಿ ಟೇಸ್ಟಾಗಿ ಬರ್ತೈತಿ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಇದಕ್ಕೆ ಉಳ್ದಿರೋ ಇಂಗ್ರೀಡಿಯೆಂಟ ಕರಿಬೇವು ಹಾಕ್ಕೊಳತ್ತೀನಿ, ಆಮೇಲೆ ಹುಣಸೆ ಹಣ್ಣು ಹಾಕ್ಕೊಳತ್ತೀನಿ, ಉಪ್ಪು ಹಾಕ್ಕೊಳತ್ತೀನಿ, ಸ್ವಲ್ಪ ಜೀರಿಗೆ, ಈಗ ಲಾಸ್ಟಿಗೆ ಕಡಲೆಕಾಳು ಹಾಕ್ಕೊಳತ್ತೀನಿ ನೋಡ್ರಿ. ಸೊ ಇದನ್ನಿಷ್ಟು ಸೇರಿಸಿ ಈಗ ಫೈನಾಗಿ ಮಿಕ್ಸಿ ಮಾಡ್ಕೊಂಡು ಬರೋಣಂತ.
ಸೊ ನಾ ಇದನ್ನು ಫೈನಾಗಿ ಮಿಕ್ಸಿ ಮಾಡ್ಕೊಂಡು ಬಂದೆ ನೋಡಿರಿ. ಒಂದು ಸ್ವಲ್ಪ ಇದಕ್ಕೆ ನಾನು ನೀರು ಸೇರ್ಸೀನಿ, ಒಂದು ಅರ್ಧ ಕಪ್ನಷ್ಟು. ಸೊ ಇದನ್ನ ಫ್ರಿಜ್ನಾಗ ಇಟ್ಕೊಂಡು ತಿಂದ್ರಿ ಅಂದ್ರೆ ಒಂದು ವಾರದವರೆಗೂ ಭಾರಿ ಟೇಸ್ಟಿ ಅಂದ್ರೆ ಟೇಸ್ಟಿಯಾಗಿರ್ತೈತಿ. ನೀವು ಹೊರಗಡೆ ಇಟ್ಕೊಂಡು ತಿನ್ನತ್ತಿದ್ರಿ ಅಂದ್ರೆ ಒಂದು 2 ದಿನ ಅಂದ್ರೆ ಹಸಿದು ಇರ್ತೈತಲ್ಲ, ಸೊ ಹಾಗಾಗಿ 2 ದಿನವರೆಗೂ ಫ್ರೆಶ್ ಆಗಿ ಬರ್ತೈತಿ ನೋಡಿರಿ. ಬಿಸಿ ರೊಟ್ಟಿಗೆ, ಚಪಾತಿಗೆ ಮತ್ತು ಪೂರಿಗೆ, ದೋಸಾಕ ಸರ್ವ್ ಮಾಡಿರಿ. ಈಗಂತೂ ಕಡ್ಲೆಕಾಳು ಸೀಸನ್ ಐತಿ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ ನೋಡಿರಿ. ಸೊ ಬರ್ರಿ, ಈಗ ಇದನ್ನು ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣಂತ. ಸೊ ಫ್ರೆಂಡ್ಸ್, ನಾನು ಮಾಡಿದಂಥ ಹಸಿ ಕಡ್ಲೆಕಾಳು ಚಟ್ನಿ ರೆಡಿ ಆಗೈತಿ ನೋಡಿರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡಿರಿ. ನನಗೆ ಸಪೋರ್ಟ್ ಮಾಡಿರಿ. Thank you.